ಸನ್ಮಾನ್ಯ ಐವನ್ ಡಿಸೋಜ ಅವರಿಗೆ, ಸನ್ಮಾನ್ಯ ಐವನ್ ಡಿಸೋಜ ಅವರಿಗೆ, ಸನ್ಮಾನ್ಯ ಐವನ್ ಡಿಸೋಜ. ಪ್ರಿಯ ಬಂಧುಗಳೇ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರು, ಪ್ರತಿಭಟನಾ ಸಮಿತಿ ಆರಂಭಗೊಳ್ತಾ ಇದೆ ಬಂಧುಗಳೇ. ಆಗಮಿಸಿರುವ ಎಲ್ಲರೂ ಕೂಡ ಚಿತ್ರ. ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ,
ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ,
ಕಂಡವರ ಮಣ್ಣಿಗೆ ಕಟ್ಟಾಕುವ ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಅವರಿಗೆ ಕಲ್ಲು ತೂರಾಟ ಮಾಡಿದ ಷಡ್ಯಂತ್ರ ಬಿಜೆಪಿ ನಾಯಕರಿಗೆ, ಬಿಜೆಪಿ ನಾಯಕರುಗಳಿಗೆ, ರಾಜಭವನದಲ್ಲಿ ರಾಜಕೀಯ ಮಾಡಿ ಕೇಂದ್ರ ಸರ್ಕಾರಕ್ಕೆ. ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
Go back, go back,
Go back,
go back, go back, go back, go back.
go back, Governor go back.
ರಾಜಭವನದಲ್ಲಿ ರಾಜಕೀಯ ಮಾಡೋ ಕೇಂದ್ರ ಸರ್ಕಾರಕ್ಕೆ,
ಧಿಕ್ಕಾರ.
ಮೀಡಿಯಾ ಅಸ್ತ್ರವಾಗಿ ಬಳಸುವ ಹೇಡಿ ಬಿಜೆಪಿ ನಾಯಕರುಗಳಿಗೆ.
ಧಿಕ್ಕಾರ,
ಡಿಸೋಜರ ಮನೆಗೆ ಕಾನೂನು ಹೋರಾಟ ಮಾಡಿದಂತ ಅಮಾನವೀಯ ಘಟನೆ ಕಾರಣ ಬಿಜೆಪಿ ವಿರುದ್ಧ ಇವತ್ತು ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ನಾವು ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಬಂಧುಗಳೇ. ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿ ರಣ ಹೇಳಿದರಿಗೆ.
ಶಾಂತಿಯುತವಾಗಿ ಘೋಷಣೆ ಇಲ್ಲದೆ ಮೌನ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ದೆ. ಈಗ ಒಬ್ಬ ಪತ್ರಕರ್ತರು ಕೇಳಿದರು, ಈಗ ಘೋಷಣೆ ಉಂಟಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ, ಯಾಕೆ ಗೊತ್ತಾ, ಶಾಂತಿಯುತವಾಗಿ ಇದ್ದಂತಹ ಪರಿಸ್ಥಿತಿಯಲ್ಲಿ ನಿನ್ನೆ ಮೊನ್ನೆ ಐವನ್ ಡಿಸೋಜ ಅವರವರ ಮನೆಯ ಮೇಲೆ ಕಲ್ಲೆಸಿತಾರೆ.
ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ವಿರುದ್ಧ ಏನು ಕೇಸನ್ನು ದಾಖಲು ಮಾಡಲಿಕ್ಕೆ ಅನುಮತಿಯನ್ನು ನೀಡಿರುವಂಥ ನಮ್ಮ ಸನ್ಮಾನ್ಯ ಗಣಮೆತ್ತ ರಾಜ್ಯಪಾಲರ ತೀರ್ಮಾನದ ವಿರುದ್ಧ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಆ ಭಾಷ ಆ ಭಾಷಣದಲ್ಲಿ ನಮ್ಮ ಸನ್ಮಾನ್ಯ ಐವನ್ ಡಿಸೋಜ ಅವರು ಆ ಸಂದರ್ಭಕ್ಕೆ ಅನುಚಿತ ಭಾಷಣವನ್ನು ಮಾಡಿದ್ದಾರೆ ಹಾಗೂ ರಾಜ್ಯಪಾಲರು ಏನು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅದು ಅಸಂವಿಧಾನಿಕ, ಅದು ಸಾರಿ ಸರಿಯಲ್ಲ, ಅದನ್ನು ಹಿಂದಕ್ಕೆ ಪಡಿಬೇಕು, ಪಕ್ಷಪಾತಿ ತೀರ್ಮಾನ ಅದು ಇತ್ಯಾದಿ ವಿಚಾರಗಳನ್ನು ನಾವು ಮನಗಟ್ಟಾಗಿ ತಿಳಿಸಿದೆ. ಇದನ್ನೆಲ್ಲ ವಿಚಾರಗಳನ್ನು ನಮ್ಮ ಬಿಜೆಪಿ ಪಕ್ಷ ತಿಳ್ಕೊಂಡರು ಕೂಡ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಹಾಕಿಕೊಂಡಿರುವಂಥ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಮತ್ತು ಅದರ ಅನುಷ್ಠಾನಕ್ಕೆ ಅನ್ನು ಸಹಿಸಿಕೊಳ್ಳದ ಕಾಂಗ್ರೆಸ್ ಪಕ್ಷವು ಅಥವಾ ಬಿಜೆಪಿ ಪಕ್ಷವು ಈ ಒಂದು ಕಾರ್ಯಕ್ರಮದ ವಿರುದ್ಧ ಭಾಷಣವನ್ನು ಮಾಡಿರುವಂತಹ ಯಾವುದೇ ತಪ್ಪು ವಿಚಾರಗಳನ್ನು ಹೇಳದಿದ್ದರೂ ಕೂಡ ಅದನ್ನು ತಿರುಚಿ ಇದಕ್ಕೆ ತಪ್ಪಾಗಿ ಅರ್ಥೈಸಿ ಸನ್ಮಾನ್ಯ ಶ್ರೀ ಐವನ್ ಡಿಸೋಜರವರ ನಿವಾಸದ ಮೇಲೆ ಎರಡು ದಿವಸಗಳ ಹಿಂದೆ ರಾತ್ರಿ ಬಂದು ಅವರು ದಾಳಿಯನ್ನು ಮಾಡಿದರು.
ರಾತ್ರಿ ಸುಮಾರು ಹನ್ನೊಂದುವರೆ ಗಂಟೆಗೆ ಬೈಕಿನಲ್ಲಿ ಹೆಲ್ಮೆಟ್ ಹಾಕಿ ಮೂರು ನಾಲ್ಕು ಬಾರಿ ಮನೆ ಹತ್ತಿರ ಬಂದು ನೋಡಿ ಹೋಗಿ, ತದನಂತರ ನನ್ನ ಧರ್ಮಪತ್ನಿ ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೆ ಒಳಗಡೆ ಹೋಗುವುದನ್ನು ಕಂಡು ತದನಂತರ ನನ್ನ ಮನೆಯ ಬಾಗಿಲುಗಳಿಗೆ ಕಲ್ಲನ್ನು ಬಿಸಾಡಿದ್ದಾರೆ ಮತ್ತು ಮನೆಯನ್ನ ನಾವು ದಾಳಿ ಮಾಡಿದ್ದೇವೆ ಅಂತ ಹೇಳಿಕೊಂಡಿದ್ದಾರೆ. ಮತ್ತು ಕೆಲವರು ಹೇಳಿದ್ದಾರೆ, ನಾವು ಮನೆಗೆ ದಾಳಿ ಮಾಡಿ ಸ್ವಲ್ಪ ಲೇಟ್ ಆಯಿತು, ಇದ್ರ ಹಿಂದೆನೇ ಮಾಡಬೇಕಾಗಿತ್ತು ಅಂತ ಕೂಡ ಹೇಳಿಕೊಂಡಿದ್ದಾರೆ. ಅವರಿಗೆ ನಾನು ಶುಭ ಕೋರ್ತೇನೆ. ಐವನ್ ಡಿಸೋಜ ಕಾಂಗ್ರೆಸ್ ಪಕ್ಷ ಇಲ್ಲಿದ್ದಂಥ ಕಾರ್ಯಕರ್ತರು ಜಗ್ಗೋದಿಲ್ಲ, ಜಗ್ಗೋದಿಲ್ಲ, ಜಗ್ಗೋದಿಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ,
ಬಿಜೆಪಿ ಅವರಿಗೆ ತಿಳ್ಕೊಳ್ಳಿ, ಇವತ್ತು ನೀವು ಕಾಂಗ್ರೆಸ್ ಮನೆಗೆ ಕಲ್ಲು ಬಿಸಾಡಿದ್ದೀರಿ. ಕಾಂಗ್ರೆಸ್ ಇನ್ನೂ ಬಲಿಷ್ಠಗೊಳ್ತದೆ. ನಮ್ಮ ಕಾರ್ಯಕರ್ತರಿಗೆ ಇನ್ನೂ ಶಕ್ತಿ ಬಂದಿದೆ. ನೀವು ನನಗೆ ಒಂದು ಶಕ್ತಿ ಬರಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಬಿಜೆಪಿಯ ವೇದವ್ಯಾಸ ಕಾಮತ್ತು ಮತ್ತೆ ಯಾರು ಭರತ್ ಶೆಟ್ಟಿ ಅವರೆಲ್ಲ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತವನ್ನ ನಂಬಿಕೊಂಡು ಬಂದಿದೆ. ಇದೇ ಭರತ್ ಶೆಟ್ಟಿ ಹೇಳಿದ್ರು, ರಾಜೀವ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಸಂಸತ್ತಿನ ಒಳಗಡೆ ಹೋಗಿ ಏನು ಹೊಡೆಯಬೇಕಂತೆ? ಕೆಂಪೆಗೆ ಹೊಡೆಯಬೇಕಂತೆ, ಕಪಾಲಕ್ಕೆ ಹೊಡೆಯಬೇಕಂತೆ.
ಭರತ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ.
ಇದೇ ವೇದವ್ಯಾಸ ಕಾಮತ್ತು ಇಲ್ಲಿ ಚೌರಸ್ತಾದಲ್ಲಿ ಶಾಲಾ ಮಕ್ಕಳನ್ನ ತಂದು, ಶಿಕ್ಷಕರನ್ನ ಹೊರಗೆ ತಂದು ನಿಲ್ಲಿಸಿ ಅವರ ಮುಂದೆ ಘೋಷಣೆ ಕೂಗಿದ್ರು. ಇದರ ಶಾಪ ಅವರಿಗಿದೆ ರೀ. ಅವರು ಶಾಪದ ಫಲವಾಗಿ ಮಾತಾಡುದು. ಅವರಿಗೆ ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಜನರ ಪರವಾಗಿ ಇರಬೇಕಾದವರು ಜನರ ಸಂಬಳದಿಂದ ಬದುಕಿ ಅವರ ಊಟ ಮಾಡಿ ಜನರಿಗೆ ವಿರೋಧ ಮಾಡುವಂತಹ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ತು ಮತ್ತು ಎಂಟೈರ್ ಬಿಜೆಪಿ. ಬಿಜೆಪಿ ತತ್ವ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ರಾಜ್ಯಪಾಲರು ಇವತ್ತು ತೆಗೆದುಕೊಂಡಂತಹ ತೀರ್ಮಾನ ಒಂದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ತೀರ್ಮಾನ ಆಗಿತ್ತು. ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ಮೀರಿ ಒಂದು ತೀರ್ಮಾನ ತೆಗೆದುಕೊಂಡಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆಪಿಸಿಸಿ ಪಕ್ಷ ಪ್ರತಿಭಟನೆ ಮಾಡಲು ಕರೆಯನ್ನ ನೀಡಿತ್ತು. ನಾನು ಪ್ರತಿಭಟನೆಯಲ್ಲಿ ಮಾತಾಡಿದೆ, ಹರೀಶ್ ಕುಮಾರ್ ಮಾತಾಡಿದ್ರು. ನಾವೆಲ್ಲ ಮಾತಾಡಿ ಏನ್ ಹೇಳಿದೆವು, ಈ ರಾಜ್ಯದಲ್ಲಿ ಇವತ್ತು ನೀವು ತೆಗೆದುಕೊಂಡಿರುವ ತೀರ್ಮಾನ ಸಂವಿಧಾನಕ್ಕೆ ವಿರೋಧವಾದಂತಹ ತೀರ್ಮಾನ ಇದೆ. ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ, ಮೂಡ ಪ್ರಕರಣದಲ್ಲಿ ಯಾವುದೇ ತಪ್ಪನ್ನ ಮಾಡಿಲ್ಲ.
ಅವರು ಯಾವುದೇ ರೀತಿಯಲ್ಲಿ ಆಸ್ತಿಯನ್ನು ತೆಗೆದುಕೊಳ್ಳಿಲ್ಲ, ಅವರ ಅವಧಿಯಲ್ಲಿ ಆಗಿಲ್ಲ. ಯಾರಾದ್ರೂ ಮೂಡ ಸೈಟ್ ಅವರ ಹೆಂಡತಿಗೆ ಕೊಟ್ಟಿದ್ದಿದ್ರೆ ಅದು ಬಿಜೆಪಿಯ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮೂಡ ಅಧ್ಯಕ್ಷರು ಬಿಜೆಪಿ ಅವರಿದ್ರು, ಸರ್ಕಾರ ಬಿಜೆಪಿ ಇತ್ತು. ಏನಾದ್ರೂ ಕ್ರಮ ತೆಗೆದುಕೊಳ್ಳೋದಿದ್ರೆ ಆ ಕಾಲದ ಬಿಜೆಪಿಯ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಮೂಡದವರ ಮೇಲೆ ಕ್ರಮ ತಗೊಳ್ಬೇಕು ಹೊರತು ಇವತ್ತು ದ್ವೇಷದಿಂದ ನೀವು ಈ ಕ್ರಮವನ್ನು ತೆಗೆದುಕೊಳ್ತಿದ್ದೀರಿ. ಸಂವಿಧಾನಕ್ಕೆ ವಿರುದ್ಧವಾಗಿ, ದೇಶದ ಕಾನೂನಿಗೆ ವಿರುದ್ಧವಾಗಿ, ಜನಸಾಮಾನ್ಯರ ಬೇಡಿಕೆಗಳಿಗೆ ವಿರುದ್ಧವಾಗಿ ಕ್ರಮ ತೆಗೆದುಕೊಂಡ್ರೆ ಶ್ರೀಲಂಕಾದಲ್ಲಿ ಏನಾಯ್ತು? ಜನ ದಂಗೆ ಎದ್ರು, ಬಾಂಗ್ಲಾದೇಶದಲ್ಲಿ ದಂಗೆ ಎದ್ರು, ಉಗ್ರ ಉಗಾಂಡದಲ್ಲಿ ದಂಗೆ ಎದ್ರು, ಅಮೆರಿಕದಲ್ಲಿ ದಂಗೆ ಎದ್ರು. ಅಂತ ಪರಿಸ್ಥಿತಿಯನ್ನು ನೆನಪಿಸಿಕೊಳ್ಳುವುದಕ್ಕೆ ನಾನು ಬಾಂಗ್ಲಾದೇಶದಲ್ಲಿ ಈ ರೀತಿ ಪರಿಸ್ಥಿತಿ ಆಗಿದೆ ಅಂತ ಹೇಳುವ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೇನೆ ಹೊರತು ಬಾಂಗ್ಲಾದೇಶ ನನ್ನ ಮಾಡೆಲ್ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶ ಮಾದರಿಯಲ್ಲಿ ದಾಳಿ ಮಾಡ್ತೇವೆ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶದ ವಿಷಯವನ್ನ ಪ್ರಸ್ತಾಪಿಸಿ ಇಂಥ ವಿಚಾರಗಳಿಗೆ ನೀವು ಅನುಕಾರ ಅನು ಇಂಥ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತ ಹೇಳುವ ವಿಚಾರವನ್ನ ಹೇಳಿದ್ದೇನೆ ಹೊರತು ಅದು ಹೇಳಿದ್ರೆ ಬಾಂಗ್ಲಾದೇಶದ ಹೆಸರು ಹೇಳಿದ ಐವಾನ್. ಬಾಂಗ್ಲಾದೇಶ ಅಂದ್ರೆ ಅವರ ಲೆಕ್ಕದಲ್ಲಿ ಅದು ಮುಸ್ಲಿಂ ರಾಷ್ಟ್ರ. ಹಾಗಾಗಿ ನಾನು ಬಾಂಗ್ಲಾದೇಶದ ಹೆಸರು ಹೇಳಿದ್ದು ತಪ್ಪು ಅಂತ ಅವರು ಭಾವಿಸಿರ್ಬೋದು. ನನಗೆ ಬಾಂಗ್ಲಾದೇಶದ ಒಂದೇ, ಶ್ರೀಲಂಕಾನು ಒಂದೇ, ಉಗಾಂಡನು ಒಂದೇ, ಅಮೆರಿಕನು ಒಂದೇ, ಅಥವಾ ಇಂಗ್ಲೆಂಡು ಒಂದೇ.